ಸ್ನೇಹಿತರೆ, ವಿಸ್ಮಯ ಜಗತ್ತಿನ ಈ ಸರಣಿಗೆ ನಿಮಗೆಲ್ಲರಿಗೂ ಸ್ವಾಗತ. ನೀವು ನಮ್ಮ ಚಾನೆಲನ್ನು ಪ್ರಥಮ ಬಾರಿಗೆ ನೋಡೋರಾದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಲು ಮಾತ್ರ ಮರಿಬೇಡಿ. ನೀವು ಹುಟ್ಟುವಾಗ ಏನೂ ಇರಲಿಲ್ಲ, ಆದರೆ ಸಾಯುವಾಗ ನಿಮ್ಮ ಹೆಸರಿನೊಂದಿಗೆ ಸಾಯುತ್ತೀರಿ. ನಿಮ್ಮ ಹೆಸರು ಬರೀ ಅಕ್ಷರಗಳಿಂದ ಕೂಡಿದ್ದರೆ ಸಾಲದು, ಅದರಲ್ಲಿ ಒಂದು ಇತಿಹಾಸ ಇರಬೇಕು. ತಡವಾಗಿ ಗೆದ್ದವನು ಮೊದಲನೇ ಸಲಕ್ಕೆ ಗೆದ್ದವರಿಗಿಂತ ಚೆನ್ನಾಗಿ ಪಾಠ ಹೇಳಬಲ್ಲನು, ಯಾಕೆಂದರೆ ಅವನಿಗೆ ಸೋಲು ಚೆನ್ನಾಗಿ ಪಾಠ ಕಲಿಸಿರುತ್ತದೆ. ಶ್ರಮಪಟ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡುವವರೇ ಕೊನೆಗೂ ಅತ್ಯಂತ ಸಂತೋಷದಿಂದ ಇರುತ್ತಾರೆ. ನೀವು ಜೀವನದಲ್ಲಿ ಕೆಳಗೆ ಬಿದ್ದಾಗಲೂ ಕಿರುನಗೆ ಬೀರಲು ಸಾಧ್ಯವಾದರೆ ಜಗತ್ತಿನಲ್ಲಿ ಯಾರೂ ನಿಮ್ಮನ್ನು ಮುರಿಯಲು ಸಾಧ್ಯವಿಲ್ಲ. ಕ್ರಿಯೆ ಇಲ್ಲದ ದೃಷ್ಟಿಕೋನ ಬರೀ ಕನಸಾಗಿ ಉಳಿಯುತ್ತದೆ. ದೃಷ್ಟಿಕೋನ ಮತ್ತು ಕ್ರಿಯೆ ಒಟ್ಟಾದರೆ ಇಡೀ ಜಗತ್ತನ್ನೇ ಬದಲಾಯಿಸಬಹುದು. ಪ್ರಯತ್ನ ಗುಟ್ಟಾಗಿರಲಿ, ಗೆದ್ದ ಮೇಲೆ ಸಂಭ್ರಮ ಜಗತ್ತಿಗೆ ಮುಟ್ಟುವಂತಿರಲಿ. ಕೆತ್ತಿಸಿಕೊಳ್ಳುವ ತಾಳ್ಮೆ ಇಲ್ಲದವರು ವಿಗ್ರಹವಾಗಲು ಹಂಬಲಿಸಬಾರದು, ಕಲ್ಲಾಗಿಯೇ ಇದ್ದು ಬಿಡಬೇಕು. ಹಠ ಎಂಬ ಅಸ್ತ್ರವನ್ನು ಸಾಧನೆಗೆ ಉಪಯೋಗಿಸು, ದ್ವೇಷಕ್ಕೆ ಅಲ್ಲ. ಕಷ್ಟಗಳು ನಿನಗೆ ಎದುರಾದಷ್ಟು ನೀನು ಬಲಿಷ್ಠನಾಗುತ್ತಿ. ಹಾಗಾಗಿ ಕಷ್ಟಗಳನ್ನು ತುಂಬು ಹೃದಯದಿಂದ ಸ್ವಾಗತಿಸಬೇಕು. ಯಾವುದೇ ಸವಾಲು ಬಂದರೂ ನಿನ್ನ ದೃಢತೆ ಹಾಗೂ ನಿನ್ನ ನಗು ನಿನ್ನನ್ನು ಬಿಟ್ಟು ಹೋಗಬಾರ್ದು. ಯಾವಾಗಲೂ ಹೊಸ ಚೈತನ್ಯದಿಂದಿರುವುದಕ್ಕೆ ಪ್ರಯತ್ನಿಸಬೇಕು. ನಿನ್ನನ್ನು ಮೊದಲು ನೀನು ನಂಬಬೇಕು ಮತ್ತು ನಿನ್ನ ಅಂತರಂಗವನ್ನು ಆಲಿಸಬೇಕು. ನಿನ್ನ ಮಾರ್ಗವನ್ನು ನೀನು ಕಂಡುಕೊಳ್ಳುತ್ತಿ. ಹೆದರುವವರಿಗೆ ಗೆಲುವು ದೊರೆಯದು, ಧೈರ್ಯದಿಂದ ಪ್ರಯತ್ನಿಸುವವರಿಗೆ ಮಾತ್ರ ಯಶಸ್ಸು ಸಿಗುತ್ತದೆ. ಕನಸುಗಳು ಮತ್ತು ಗುರಿಗಳ ನಡುವಿನ ವ್ಯತ್ಯಾಸವನ್ನು ತಿಳಿದುಕೊಳ್ಳುವುದು ಯಶಸ್ಸಿನ ಮೊದಲ ಹೆಜ್ಜೆ. ಜೀವನವು ಅಂತ್ಯವಿಲ್ಲದ ಸಾಧ್ಯತೆಗಳಿಂದ ತುಂಬಿದೆ. ಪ್ರಯೋಜನಗಳನ್ನು ಪಡೆಯಲು ಸರಿಯಾದ ಸಮಯದಲ್ಲಿ ಸರಿಯಾದ ಕೆಲಸವನ್ನು ಮಾಡಬೇಕು. ಬೇರೆ ಯಾರೋ ಬಂದು ನಿಮ್ಮ ಬದುಕನ್ನು ಬದಲಾಯಿಸುತ್ತಾರೆ ಅಂತ ಕಾಯ್ತಾ ಕುಳಿತುಕೊಳ್ಬೇಡಿ. ನಿಮ್ಮ ಬದುಕನ್ನು ಬದಲಾಯಿಸುವ ವ್ಯಕ್ತಿ ಇದ್ದರೆ ಅದು ನೀವು ಮಾತ್ರ. ಸಮಸ್ಯೆಗಳಿಂದ ತಪ್ಪಿಸಿಕೊಂಡು ಬದುಕುವುದು ಜೀವನ ಅಲ್ಲ, ಸಮಸ್ಯೆಗಳೊಂದಿಗೆ ಬೆಳೆಯುವುದೇ ನಿಜವಾದ ಜೀವನ. ಗೊತ್ತು ಗುರಿಯಿಲ್ಲದ ಪ್ರಯತ್ನ ಮತ್ತು ಭಂಡ ಧೈರ್ಯದಿಂದ ಏನನ್ನೂ ಸಾಧಿಸಲಾಗದು. ಯೋಜಿತ ಪ್ರಯತ್ನವೇ ಗೆಲುವಿನ ಸೂತ್ರ. ನಿಮ್ಮ ಬದುಕಿನ ಬಂಡಿಗೆ ನೀವೇ ಚಾಲಕ. ನಿಮ್ಮ ಸೀಟು ಮತ್ತು ಸ್ಟೈರಿಂಗನ್ನು ಬೇರೆ ಯಾರ ಕೈಗೂ ಕೊಡಬೇಡಿ. ಪ್ರತಿದಿನ ಕನ್ನಡಿಯಲ್ಲಿ ನಮ್ಮ ಮುಖ ನೋಡಿಕೊಂಡು ಒಂದು ನಗು ಚೆಲ್ಲೋಣ. ಇದರಿಂದ ನಮ್ಮ ಆತ್ಮವಿಶ್ವಾಸ ನೂರ್ಮಡಿಗೊಳ್ಳದಿದ್ದರೆ ಕೇಳಿ.
ನಮ್ಮನ್ನು ಯಾರೊಬ್ಬರೂ ಮುನ್ನಡೆಸಲು ಸಾಧ್ಯವಿಲ್ಲ, ಯಾರೊಬ್ಬರೂ ಅದನ್ನು ಮಾಡಲಾರರು. ನಾವೇ ನಮ್ಮ ದಾರಿ ಕಂಡುಕೊಂಡು ಆ ಪಥದಲ್ಲಿ ಮುನ್ನಡೆಯಬೇಕು. ನಿನ್ನ ಬಲಹೀನತೆಗಳ ಅರಿವಿದ್ದರೆ ನೀನು ಅತ್ಯಂತ ಶಕ್ತಿಶಾಲಿ ಮತ್ತು ನಿನ್ನ ತಪ್ಪುಗಳನ್ನು ನೀನೇ ತಿದ್ದುಕೊಳ್ಳುವೆಯಾದರೆ ಬಲು ಬುದ್ಧಿವಂತ. ಎಲ್ಲಿದ್ದೀರೋ ಅಲ್ಲಿಂದಲೇ ಆರಂಭಿಸಿ, ನಿಮ್ಮಲ್ಲಿರುವ ಸಾಮರ್ಥ್ಯವನ್ನೇ ಬಳಸಿ, ಏನು ಬೇಕೋ ಅದನ್ನು ಖಂಡಿತ ಸಾಧಿಸಬಹುದು. ಕೇವಲ ಆಸಕ್ತಿ ಮಾತ್ರ ಹೊಂದಿರುವ 99 ಜನರಿಗಿಂತ ದೃಢ ಆತ್ಮವಿಶ್ವಾಸವಿರುವ ಒಬ್ಬ ವ್ಯಕ್ತಿಯ ಬಲ ದೊಡ್ಡದು. ಬದುಕು ಎಷ್ಟೊಂದು ವಿಚಿತ್ರ ಅಂದರೆ, ಒಂದು ಕಾಲದಲ್ಲಿ ನಾವು ಅನುಭವಿಸಿದ ಮಹಾ ಕಷ್ಟಗಳೇ ಮುಂದೆ ನಮ್ಮ ಶಕ್ತಿಗಳಾಗುತ್ತವೆ. ಅನುಮಾನ ತಪ್ಪಾಗಬಹುದು, ಆದರೆ ಅನುಭವ ಎಂದಿಗೂ ತಪ್ಪಾಗಲ್ಲ. ಅನುಮಾನ ಕೇವಲ ನಮ್ಮ ಮನಸ್ಸಿನ ಕಲ್ಪನೆ, ಅನುಭವ ಜೀವನದಲ್ಲಿ ನಾವು ಕಲಿತ ಪಾಠ. ಬದುಕಿನ ಅತ್ಯಂತ ಸಂಕಷ್ಟದ ಸಂದರ್ಭಗಳನ್ನು ಎದುರಿಸಿದಾಗಲೇ ನಮಗೆ ಎಷ್ಟೊಂದು ಶಕ್ತಿ ಇದೆ ಎನ್ನುವುದರ ಅರಿವಾಗುವುದು. ಸಾಧನೆಗೆ ಅಡ್ಡಿಗಳೇ ಎದುರಾಗುತ್ತಿವೆ ಎಂದು ಬೇಸರಿಸಬೇಡಿ, ಅವು ನಿಮ್ಮ ಸಾಧನೆಗೆ ಮೆಟ್ಟಿಲಾಗಿ ಬಂದಿರಬಹುದು. ನಿಮ್ಮ ಸೋಲುಗಳನ್ನು ಮನ್ನಿಸುವ ಮತ್ತು ಗೆಲುವುಗಳನ್ನು ಸಂಭ್ರಮಿಸುವವನೇ ನಿಜವಾದ ಸ್ನೇಹಿತ. ದೃಢ ನಿಶ್ಚಯವಿದ್ದಾಗ ಎದುರಾಗುವ ಯಾವುದೇ ಅಡೆತಡೆಯನ್ನು ನಿವಾರಿಸಿಕೊಳ್ಳಲು ಸಾಧ್ಯ. ಮುಂದಿನ ಹೆಜ್ಜೆ ಇಡಲು ಹೆದರಬೇಡಿ, ಬದಲಾಗಿ ಜಡವಾಗಿ ನಿಲ್ಲುವುದರ ಬಗ್ಗೆ ಭಯಪಡಿ. ಸೋಲಿಗೆ ಹೆದರಿ ಕುಳಿತರೆ ಬದುಕಿನಲ್ಲಿ ಮುಂದೆ ಬರಲಾಗದು. ಸೋಲಿಗೆ ಜಗ್ಗದೆ ಮುನ್ನಡೆಸುವವನೇ ಸಾಧಕನಾಗುವುದು. ಅಪಾಯಗಳು ಎದುರಾಗದಿರಲಿ ಎಂದು ಪ್ರಾರ್ಥಿಸುವುದಕ್ಕಿಂತ ಎಂತಹ ಅಪಾಯವನ್ನಾದರೂ ಎದುರಿಸುವ ತಾಕತ್ತು ಬರಲಿ ಎಂದು ಪ್ರಾರ್ಥಿಸುವುದು ಉತ್ತಮ. ಕೆಲಸದಲ್ಲಿ ಯಾವುದೂ ಕಡಿಮೆ ಇಲ್ಲ, ಯಾವುದೂ ಮೇಲಿಲ್ಲ. ದುಡಿಮೆಯೇ ದೇವರು ಎಂದು ಭಾವಿಸಬೇಕು. ಸಮಸ್ಯೆಗಳಿಂದ ತಪ್ಪಿಸಿಕೊಂಡು ಬದುಕುವುದು ಜೀವನ ಕಲೆಯಲ್ಲ, ಸಮಸ್ಯೆಗಳನ್ನು ಎದುರಿಸಿ ಬದುಕುವುದೇ ನಿಜವಾದ ತಾಕತ್ತು. ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಅದ್ಭುತ ಪ್ರತಿಭೆ ಇದ್ದೇ ಇರ್ತದೆ, ಆದರೆ ಹೆಚ್ಚಿನವರು ಅದನ್ನು ಗುರುತಿಸಿಕೊಳ್ಳುವ ಪ್ರಯತ್ನ ನಡೆಸುವುದೇ ಇಲ್ಲ.